ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ nammaadda youtube ಚಾನಲ್ಗೆ ಸ್ವಾಗತ. Shivamogga ಜಿಲ್ಲೆಯ thirthahalli ತಾಲೂಕು, thirthahalli ಯಿಂದ ಸುಮಾರು ಇಪ್ಪತ್ತು ಕಿಲೋಮೀಟ್ರು, ಮುಖ್ಯ ರಸ್ತೆಯಿಂದ ಒಂದು ಕಿಲೋಮೀಟ್ರ್ ಒಳಗಡೆ ಹೋದರೆ ನಮಗೆ ಸಿಗುವಂತಹ ಕ್ಷೇತ್ರವೇ ಅಂಬುತೀರ್ಥ ಪುಣ್ಯಕ್ಷೇತ್ರ. ಈ ಪುಣ್ಯಕ್ಷೇತ್ರಕ್ಕೆ ಅಂಬುತೀರ್ಥ ಅಂತ ಯಾಕೆ ಹೆಸರು ಬಂತು ಅಂತಂದರೆ, ಶ್ರೀರಾಮಚಂದ್ರನು ತನ್ನ ಪತ್ನಿ ಸೀತೆಯ ಬಾಯಾರಿಕೆಯನ್ನು ನೀಗಿಸಲು ತನ್ನ ಬಾಣದಿಂದ ಭೂಮಿಯನ್ನು ಚುಚ್ಚಿದನು. ಆಗ ಭೂಮಿಯ ಅಂತರಾಳದಿಂದ ನೀರು ಹೊರಹೊಮ್ಮಿತು. ಆ ನೀರೇ sharavati ನದಿಯಾಗಿ ಹರಿಯುತ್ತಿದೆ. ಹಾಗಾಗಿ ಈ ಸ್ಥಳಕ್ಕೆ ಅಂಬುತೀರ್ಥ ಎಂದು ಹೆಸರು ಬಂದಿದೆ. ಶರ ಅಂದರೆ ಬಾಣ, ಅಂಬು ಎಂದರೆ ಕೂಡ ಬಾಣ. ಇಲ್ಲಿ ಶ್ರೀರಾಮ ಸೀತೆಯಿಂದ ಪೂಜಿಸಲ್ಪಟ್ಟಂತಹ ಶ್ರೀ rameshwara ದೇವಸ್ಥಾನ ಇಲ್ಲಿ ಇದೆ. ಅಲ್ಲದೆ ಮಹಾಗಣಪತಿ ದುರ್ಗಾ ಪರಮೇಶ್ವರಿ ಅಮ್ಮನವರು ಸಹ ನೆಲೆ ನಿಂತಿದ್ದಾರೆ. ಇಲ್ಲಿ ಶಿವನ ವಿಗ್ರಹದ ಕೆಳಭಾಗದಿಂದ ನೀರು ಬಂದು ಅಲ್ಲಿಂದ ನೀರು ಸಣ್ಣದಾದ ಕೊಳಕ್ಕೆ ಹೋಗಿ ತಲುಪುತ್ತದೆ. ಅಲ್ಲಿಂದ ನೀರು ನಂದಿಯ ಬಾಯಿಯ ಮೂಲಕ ಹೋಗಿ ದೊಡ್ಡದಾದ ಪುಷ್ಕರಣಿಯನ್ನು ತಲುಪುತ್ತದೆ. ಪುಷ್ಕರಣಿಯ ನಂತರ ದೊಡ್ಡದಾದ ಕೆರೆಯನ್ನು ತಲುಪಿ ಅದು ಅಂತರ್ಗಾಮಿಯಾಗಿ ಮುಂದೆ ಹೋಗಿ ಅಚ್ಚೆಕನ್ಯೆ ಫಾಲ್ಸ್ ಮತ್ತು ಜಗದ್ವಿಖ್ಯಾತವಾದ ಜೋಗ ಜಲಪಾತವಾಗಿ ಹರಿಯುತ್ತದೆ.
ಇಲ್ಲಿ ಹೊರಹೊಮ್ಮುವ ನೀರು ಯಾವತ್ತೂ ಸಹ ಕಮ್ಮಿಯಾದ ಬಗ್ಗೆ ನಿದರ್ಶನಗಳಿಲ್ಲ. ಇದು ಮಳೆಗಾಲದಲ್ಲಿ ಸ್ವಲ್ಪ ಅಧಿಕವಾಗಿದ್ದರೂ ಬೇಸಿಗೆಯಲ್ಲಿ ಒಂದೇ ಪ್ರಮಾಣದಲ್ಲಿ ಇಲ್ಲಿ ನೀರು ಹರಿಯುತ್ತಿರುತ್ತದೆ. malenadu ಇನ ಪರಿಸರದಲ್ಲಿರುವ ಸುಂದರ ರಮಣೀಯವಾದಂತಹ ಈ ದೇವಸ್ಥಾನವನ್ನು ನೀವೆಲ್ಲರೂ ಒಮ್ಮೆ ನೋಡಲೇಬೇಕು. ಈ ಅಂಬುತೀರ್ಥ ಪುಣ್ಯಕ್ಷೇತ್ರ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.